ಹಿಂಗೆ ಹೋಗ್ಬೇಕಾದ್ರೆ ಏನೋ ಹಂಗೆ ಸುಮ್ಮನೆ ನೆನಪಾಯ್ತು. ಒಂದೊಂದ್ಸಲ ದೇವ್ರನ್ನ ಬೈಬೇಕಾ ಅಥವಾ ದೇವ್ರನ್ನ ನಂಬಬೇಕಾ, ದೇವ್ರನ್ನ ನಂಬಾರ್ದಾ, ಇದು ಗೊತ್ತೇ ಆಗಲ್ಲ. ಯಾಕೆಂದ್ರೆ ದೇವ್ರು ಇಷ್ಟು ಮಾತ್ರ ನಮ್ಮನ್ನ ಚೆನ್ನಾಗಿಟ್ಟಿದ್ದಾನೆ ಅಂತ ಖುಷಿ ಪಡ್ಬೇಕಾ, ಅಥವಾ ಕೆಲವೊಂದ್ಸಲ ಕೆಲವೊಬ್ಬರನ್ನ ನೋಡಿದಾಗ ಅನ್ಸುತ್ತೆ ದೇವ್ರು ಇರೋರ್ಗೆನೆ ಕೊಡ್ತಾ ಹೋಗ್ತಾ ಇರ್ತಾನೆ, ಇಲ್ದೇ ಇರೋರು ಅದೇ ಜಾಗದಲ್ಲೇ ಇರ್ತಾರೆ, ಮುಂದೆ ಹೆಂಗೆ ಏನು ಅಂತ ಅವರು ಬರೀ ಯೋಚನೆ ಮಾಡ್ಕೊಂಡು ಒಂದು ಕ್ಲಿಯರ್ ಆಯ್ತು ಅಂದ್ರೆ ಇನ್ನೇನೋ ಒಂದು ಹೊಸದಾಗಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ಸೊ ಈ ಟೈಮಲ್ಲಿ ಅನ್ಸೋದು ದೇವ್ರ ನಿಜವಾಗ್ಲೂ ಇದಾನ ಅಂತ ಅನ್ಬಿಟ್ಟು. ಬಟ್ ಬೇರೆ ಯಾರೋ ಈ ಗುಡಿಸ್ಲಲ್ಲಿರೋರು ಅಥವಾ ಭಿಕ್ಷೆ ಬಿಡ್ತಾ ಇರ್ತಾರೆ ಅಂಥವ್ರನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ಓ ಇಲ್ಲ ದೇವ್ರು ನಮ್ಮನ್ನ ಎಷ್ಟು ಚೆನ್ನಾಗಿಟ್ಟಿದ್ದಾನೆ ಅಂತ. ಅದೇ ಇನ್ನೊಂದ್ ಸ್ವಲ್ಪ ಜಾಸ್ತಿ ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಯಾವ ಯಾವ ತರ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಯಾವ್ಯಾವ ತರ ಒಬ್ರೊಬ್ರು ಕಷ್ಟಪಡ್ತಾರೆ, ಒಬ್ರೊಬ್ರು ಸುಖವಾಗಿರ್ತಾರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದೊಂದ್ಸಲ ಅನ್ಸುತ್ತೆ ನಾವು ಅವ್ರ ತರ ಇರ್ಬೇಕು ಅಥವಾ ಅವ್ರಿಗಿಂತ ನಾವ್ ಇಷ್ಟ್ ಚೆನ್ನಾಗಿದ್ದೀವಿ ಹಿಂಗೆ ಇರ್ಬೇಕು, ಇದ್ರಲ್ಲಿ ಯಾವ್ದನ್ನ ತಗೊಳ್ಬೇಕು ಯಾವ್ದನ್ನ ತಗೋಬಾರ್ದು ಅನ್ನೋದು ಒಂದು ಬಂದ್ಬಿಡುತ್ತೆ. ಇರೋರೆಲ್ಲ ಇವತ್ತು ಎಲ್ಲೋ ಬೇರೆ ಕಡೆ ಇನ್ವೆಸ್ಟ್ ಮಾಡ್ತಾರೆ, ಅದಿನ್ಯಾವ್ದೋ ಒಂದು ಪ್ರಾಫಿಟ್ ಆಗಿ ಬರುತ್ತೆ, ಬರೋರ್ಗೆ ಬರ್ತಾನೇ ಇರುತ್ತೆ ಬರ್ತಾನೇ ಇರುತ್ತೆ. ಬಟ್ ಇಲ್ದೇ ಇರೋರು ನೀವೆಷ್ಟೇ ಕಷ್ಟ ಪಡಿ ಏನೇ ಮಾಡಿ, ಇವತ್ತು 10 ರೂಪಾಯಿ ಬಂತು ಅಂತಂದ್ರೆ ಆ 10 ರೂಪಾಯಿಗೆ 10 ತರದ ಕಮಿಟ್ಮೆಂಟ್ಸ್ ಇರುತ್ತೆ. ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಅಂದಂಗೆ, ದುಡ್ಡಿರೋರ್ಗೆ ಶ್ರೀಮಂತರಿಗೂನು ಕಷ್ಟ ಇಲ್ಲ ಅಂತ ಅಲ್ಲ, ಕಷ್ಟ ಖಂಡಿತವಾಗ್ಲೂ ಇರುತ್ತೆ. ಬಟ್ ಪಾಪ ಅದೇ ಬಡವ್ರನ್ನ ಅಂತ ನೆನ್ಸ್ಕೊಂಡಾಗ ಎಷ್ಟೋ ಜನ ನಾನು ನೋಡ್ತಾ ಇರ್ತೀನಿ, ಏನೋ ಬರೀ ಒಂದ್ 5 ಲಕ್ಷಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಅಥವಾ ಒಂದ್ 10 ಲಕ್ಷ ಸಾಲ ಇತ್ತು ಅಂದಿದ ತಕ್ಷಣ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅದೇ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋರು ನೋಡ್ಬೇಕು, ಅವ್ರಿಗೆ ಏನೋ ಬಿಡು ಇವತ್ತೇನೋ ಒಂದ್ ಇನ್ವೆಸ್ಟ್ ಮಾಡಿದೀವಿ, ನಾಳೆ ಇವತ್ತಿಲ್ಲ ನಾಳೆ ಅದ್ ಬರುತ್ತೆ, ಅದ್ರಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ ಅನ್ನೋದೊಂದು ಧೈರ್ಯ ಇರುತ್ತೆ. ಬಟ್ ಇಲ್ದೇ ಇರೋರು ಎಷ್ಟೇ ಅಡ್ಜಸ್ಟ್ ಮಾಡು, ಏನೇ ಮಾಡು, ತಿಂಗಳೆಲ್ಲ ಕಷ್ಟಪಟ್ಟು ದುಡಿ, ಏನೇ ಮಾಡು, ಅಲ್ಲಿಗೆ ಬರೋದು ಅಲ್ಲಿಗೆ ಸರಿಯಾಗಿರುತ್ತೆ. ಮುಂದೆ ಫ್ಯೂಚರಲ್ಲಿ ಒಂದ್ ಸ್ವಲ್ಪ ಸೇವಿಂಗ್ಸ್ ಮಾಡೋಣ ಅಥವಾ ನಮ್ಮ ಮಕ್ಳ ಭವಿಷ್ಯಕ್ಕೆ ಎತ್ತಿಡೋಣ ಅಂತಂದ್ರೆ ಅದು ಯಾವ ಮೂಲೆಗೂ ಸಾಕಾಗಲ್ಲ. ಸೊ ಸುಮ್ನೆ ಹಿಂಗೆ ಹೋಗ್ಬೇಕಾದ್ರೆ ಏನೋ ನೆನ್ಪಾಯ್ತು ಹಿಂಗೆ ನೋಡ್ತಾ. ಸೊ ಅವಾಗ ಅನ್ಸ್ತು, ಅಯ್ಯೋ ದೇವ್ರು ನಮ್ಮನ್ನ ಇಷ್ಟ್ ಮಾತ್ರ ಚೆನ್ನಾಗಿ ಇಟ್ಟಿದ್ದಾನೆ ಅಂತ ಖುಷಿ ಪಡ್ಲಾ, ಅಥವಾ ನಾವೂನು ಯಾಕೆ ಮುಂದಕ್ಕೆ ಹೋಗಕ್ಕಾಗಲ್ಲ ಅಂತ ಬೇಜಾರ್ ಮಾಡ್ಕೊಳ್ಳೋದ ಅನ್ನೋ ತರ ನನ್ಗೊಂದ್ ಕ್ವಶನ್ ಮಾರ್ಕು. ಇದೇ ತರ ತುಂಬಾ ಜನ ಲೈಫಲ್ಲಿ ಫೇಸ್ ಮಾಡ್ತಾ ಇರ್ತೀರಾ. ಸೊ ನಿಮ್ ಲೈಫ್ ಬಗ್ಗೆ ಏನಾದ್ರು ನಿಮ್ಗೂ ಅದೇ ತರ ಅನ್ಸ್ತಾ ಇದೆಯಾ, ನಿಜಾನ ನಾನು ಹೇಳಿದ್ದು ನಿಮ್ಗೂ ಅದೇ ತರ ಅನ್ಸ್ತಾ ಇದೆಯಾ ಅಂತ ಒಂದ್ ಕಮೆಂಟ್ ಹಾಕಿ ನೋಡೋಣ, ಎಷ್ಟು ಜನಕ್ಕೆ ಇದೇ ತರ ಫೀಲ್ ಆಗ್ತಾ ಇದೆ ಅಥವಾ ನನಗ್ ಮಾತ್ರ ಈ ತರ ಫೀಲ್ ಆಗ್ತಾ ಇದೆಯಾ ಅಂತ ಚೆಕ್ ಮಾಡೋಣ, ನೋಡೋಣ.